ಹಾಯ್, ಹಲೋ, ನಮಸ್ಕಾರ. Welcome back to the Apoorva D Naik YouTube channel. ಎಲ್ಲಿದ್ದೀನಿ ಅಂತ ನೋಡ್ತಿದ್ದೀರಾ? ನಾನಿರೋದು ಹಿಂಡ್ಬೈಲಲ್ಲಿ. ಸೊ ಏನಕ್ಕೆ ಬಂದಿದ್ದೀನಿ ಅಂತ ಥಿಂಕ್ ಮಾಡ್ತಾ ಇರ್ಬೋದು. ಆಫ್ಟರ್ the long time ನಾನು ಲಾಂಗ್ ವಿಡಿಯೋ ಹಾಕ್ತಾ ಇರೋದು. ಏನಪ್ಪ ವಿಷಯ ಅಂತಂದರೆ, ಅಮ್ಮನ ಮನೆ ಕೆಸರು ಕಲ್ಲು ಮುಹೂರ್ತ ಇರೋದ್ರಿಂದ ನಾನು, ಬುಜ್ಜಿ, ಮನೇಲೆಲ್ಲರೂ ಬಂದಿದ್ದೀವಿ ಅಂತಲೇ ಹೇಳ್ಬೋದು. ಇದು ನಮ್ಮ ತೋಟ, ಅಡಿಕೆ ತೋಟ. ಓಡಾಡ್ತಿದ್ದೀನಿ ನಾನು ಇಲ್ಲಿ, ವಿಡಿಯೋ ಮಾಡಿಕೊಡಿ ಅಂತ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ತೋಟ ಮಾಡಿದ್ದಾರೆ ನಮ್ಮ ಡ್ಯಾಡಿ ಅಂತಲೇ ಹೇಳ್ಬೋದು. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಾರ್ the first time ವೀಕ್ಷಿಸ್ತಿದ್ದೀರಾ, like, comment, share ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಫ್ರೆಂಡ್ಸ್, ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದು ನಮ್ಮ ಜಾಗ, ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಬಂದಿದ್ದಾರೆ. ಹಾಗೆಯೇ ನಮ್ಮನೆ ಹತ್ರ ಮಾವಿನಕಾಯಿ ಮರ ಇದೆ. ಸೊ ತೋತಾಪುರಿ ಮಾವಿನಕಾಯಿ ಒಂದೆರಡೇನೋ ಆಗಿತ್ತು. ಸೊ ಅದರದ್ದೇ ಕ್ಲಿಪ್ಪಿಂಗ್ಸ್ ತೊಗೊಳ್ತಾ ಇದ್ದೆ ನಾನು. ಇವಾಗ ಪೂಜೆಗೆ ಭಟ್ರನ್ನ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಪಾಯ ಎಲ್ಲ ತೋಡಿದ್ದಾರೆ, ಕಲ್ಲೆಲ್ಲ ಬಂದು ಬಿದ್ದಿದೆ, ಮರಳು ಜಲ್ಲಿ ಎಲ್ಲವನ್ನು ತರಿಸಿ ಹಾಕಿದ್ದಾರೆ ಆಲ್ರೆಡಿ. ಹೆಚ್ಚು ಕಮ್ಮಿ 3,500, 3,000 ಕಲ್ಲೇನೋ ಬಂದಿದೆ ಇವಾಗ ಆಲ್ರೆಡಿ. ಫೌಂಡೇಶನ್ ಮಾಡಬೇಕಲ್ಲ, ಹಾಗಾಗಿ ಭಟ್ರು ಬರೋದಕ್ಕೆ ಲೇಟ್ ಆಯಿತು. ಬೆಳಿಗ್ಗೆನೇ ಬರ್ತೀನಿ ಅಂತ ಹೇಳಿದರು ಭಟ್ರು ಕೂಡ. ಇವರು ನನ್ನ ಮದುವೆ ಮಾಡಿಸಿದಂಥ ಭಟ್ರು ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಏನೇ ಫಂಕ್ಷನ್ ಆದರೂ ಇದೇ ಭಟ್ರಿಗೆ ಹೇಳ್ತೀವಿ, ಶ್ರೀಧರ್ ಭಟ್ರು ಅಂತ. ತುಂಬಾ ಚೆನ್ನಾಗಿ ಪೂಜೆನ ನೆರವೇರಿಸ್ಕೊಡ್ತಾರೆ. ಮದುವೆ, ಒಂದು ನಾಮಕರಣ ಇರ್ಬೋದು, ಏನೇ ಒಂದಿದ್ದರೂ ನಮ್ಮ ಮನೆಯಲ್ಲಿ ಈ ಭಟ್ರಿಗೆ ಹೇಳೋದು ಅಂತಲೇ ಹೇಳ್ಬೋದು. ಅಣ್ಣ ಬರಲಿಲ್ಲ, ಅಣ್ಣ ಕೆಲವೊಂದು ಕಾರಣಗಳಿಂದ ಬರೋಕ್ಕಾಗಿಲ್ಲ. ಸೊ ಅಣ್ಣ ಬರಬೇಕಿತ್ತು, ಪ್ರೆಸೆಂಟ್ ಇರಬೇಕಿತ್ತು, ನನ್ನ ದೊಡ್ಡಮ್ಮನ ಮಗ. ಸೊ ನಾವೆಲ್ಲರೂ ಹೋಗಿದ್ವಿ, ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದ್ವಿ ಪೂಜೆನ. ತುಂಬ ಬಿಸಿಲಿತ್ತು, ಅತ್ತೆ ಕೂಡ ಬಂದಿದ್ದರು ಕೊನಳ್ಳಿಯಿಂದ. ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ, ಅಮ್ಮ ಅಂತೂ ಫುಲ್ ಖುಷಿಯಾಗಿ ಮುಂದೆ ನಿಂತ್ಕೊಂಡಿದ್ದಾರೆ. ಎಷ್ಟೋ ವರ್ಷದ ಕನಸು ಅಂತಲೇ ಹೇಳ್ಬೋದು. ಮೊದಲು ಒಂದು ಮನೆ ಇದೆ, ಬಟ್ ಈ ಮನೆ ಅಪ್ಪನ ಜಾಗದಲ್ಲಿ ನಾವು ಕಟ್ತಾ ಇರೋದು ಅಂತಲೇ ಹೇಳ್ಬೋದು. ಇವಾಗ ನಾವಿಲ್ಲಿ ಪೂಜೆನ ನೆರವೇರಿಸ್ತಿದ್ದೀವಿ ಅಂತ ಹೇಳ್ಬೋದು. ಡ್ಯಾಡಿ ನನ್ನ ಹತ್ರ ಬನ್ನಿ ಅಂತ ಕರೀತಾ ಇದ್ದಾರೆ ನನಗೆ ಮತ್ತು ಬುಜ್ಜಿಗೆ. ಸೊ ನಾವು ಹೋದ್ವಿ, ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ವಿ. ನನ್ನ ಕ್ಲಿಪ್ಪಿಂಗ್ ಯಾರೂ ಮಾಡಿಲ್ಲ, ಸೊ ಬೇಜಾರಾಯಿತು ನನಗೆ. ಈಗ ತಮ್ಮನ ಹತ್ರ ಎಲ್ಲ ಇದು ಮಾಡಿಸ್ತಾ ಇದ್ದಾರೆ ಇಲ್ಲಿ ಶಾಸ್ತ್ರನ. ಸೊ ಕಲ್ಲನ್ನು ಇಡಬೇಕಲ್ಲ ಫೌಂಡೇಶನ್ನಿಗೆ, ಹಾಗಾಗಿ ಫಸ್ಟು ನಮ್ಮ ಡ್ಯಾಡಿ ಮತ್ತು ತಮ್ಮನ ಹತ್ರನೇ ಇಡಿಸ್ತಾ ಇದ್ದಾರೆ. ಆಮೇಲೆ ಅವರು ಕೆಲಸದವರು ಕಟ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಿದೆ ನನಗೆ, ಮನೆ ಕಟ್ಟೋಕ್ಕೆ ಶುರು ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ಲೇಟ್ ಆಗಿದೆ ನನ್ನ ವೀಡಿಯೋ, ಒಂದು ಸ್ವಲ್ಪ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಫೌಂಡೇಶನ್ ಎಲ್ಲ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಕೆಲಸಕ್ಕೆಲ್ಲ ಬರ್ತಾ ಇದ್ದಾರೆ. ಇಲ್ಲಿ ಭಟ್ರು ಎಲ್ಲದೂ ಹೇಳ್ತಾ ಇದ್ದಾರೆ.
ಸೊ ಇದು ಲಾಸ್ಟ್ ಪೂಜೆ ಆಗಿರುತ್ತೆ. ಹಾಗೆಯೇ ನಾವಿಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾಗರಕಲ್ಲು ಪೂಜೆನೂ ಮಾಡಬೇಕು. ಸೊ ನಮ್ಮ ಜಾಗದಲ್ಲಿ ನಾಗರಕಲ್ಲಿದೆ. ಎಲ್ಲರೂ ಬೇಡ ಡ್ಯಾಡಿ ಹತ್ರ ಆಗಲ್ಲ ಅಂತಿದ್ರು, ಬಟ್ ನಾನು ಬಿಡಲಿಲ್ಲ. ಇಲ್ಲ ಡ್ಯಾಡಿ ನಿನ್ನ ಹತ್ರ ಆಗುತ್ತೆ, ನೀನೇ ಇಡಬೇಕು ಅಂತ ಹೇಳಿ ಹಠ ಮಾಡಿಸಿ ಕಲ್ಲನ್ನು ಇಡಿಸ್ದೆ. ತುಂಬಾ ಖುಷಿಯಾಯಿತು ನನಗೆ ಡ್ಯಾಡಿ ಇಟ್ಟಿದ್ದು ಅಂತಲೇ ಹೇಳ್ಬೋದು. ಇವಾಗ ನಾವು ನಾಗರ ಪೂಜೆನೂ ಸಹ ಮಾಡ್ತಾಯಿದ್ವಿ. ಇದು ನಮ್ಮ ಜಾಗದಲ್ಲೇ ಇರೋದು. ನಮ್ಮ ತಾತ ಕಟ್ಟಿಸಿದ್ದು, ಅಂದರೆ ಮಾಡಿಸಿದ್ದು ಈ ಕಲ್ಲನ್ನು. ಸೊ ನಮಗೆ ನಡ್ಕೊಳ್ಳೋದು ನಾವು ಇಲ್ಲಿಗೇ ಹೆಚ್ಚಿನದಾಗಿ. ಸೊ ಎಲ್ರಿಗೂ ನಾಗರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ ಇದಾಗಿತ್ತು. ತುಂಬಾ ಖುಷಿ ಆಗ್ತಿದೆ. ಇನ್ನೊಂದು ಸತಿ ಹೇಳ್ತಿದ್ದೀನಿ, ಪದೇ ಪದೇ ಹೇಳ್ತಿದ್ದೀನಿ ಅಂತ ಬೇಜಾರಾಗಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಫಾರ್ the first time ವೀಕ್ಷಿಸ್ತಿದ್ದೀರಾ, like comment share ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫಾಲೋ ಬ್ಯಾಕ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಹಾಗೆಯೇ ಅಡುಗೆ ರೆಸಿಪಿಗಳನ್ನು ಹಾಕಿದ್ದೀನಿ. ಎಲ್ಲಾದರೂ ನಾನು ಹೊರಗಡೆ ಹೋಗಿದ್ದನ್ನು ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. Thank you.